ದೀಪಾವಳಿಯ 5 ವಿಶೇಷ ತಿಂಡಿಗಳಲ್ಲಿ ಖಾಜಾಪುರಿ ಇದು ಒಂದು. ತುಂಬ ಜ್ಯೂಸಿಯಾಗಿ ಬಂದಿದೆ, ತುಂಬ ಲೇಯರ್ ಲೇಯರ್ ಎಲ್ಲ ಇದೆ. 5 ಸಿಹಿ ಪದಾರ್ಥಗಳಲ್ಲಿ ಈ ಪದಾರ್ಥನೂ ಒಂದು. 5 ಮಾಡಿದ್ದೀನಿ ಸಿಹಿ ಪದಾರ್ಥ, ಖಾಜಾಪುರಿ ಒಂದು. ಈ ಥರ ಬರಬೇಕಿದು ಪದರ ಪದರು. ಒಂದು ತಾಸು ಸಕ್ಕರೆ ಪಾಕದಲ್ಲಿ ನೆನೆಸಿದ್ರೆ ಸಾಕು. ಸಿಹಿ ಪದಾರ್ಥ. ಮೊದಲಿಗೆ ಮೈದಾ ಅಥವಾ ಗೋಧಿ ಹಿಟ್ಟು ತಗೋಬೇಕು. ನಾನು ಆರೋಗ್ಯ ಸಲುವಾಗಿ ಗೋಧಿ ಹಿಟ್ಟೇ ಯೂಸ್ ಮಾಡೋದು. ಅದು ಆ್ಯಕ್ಚುಲಿ ಇದನ್ನು ಮೈದಾ ಹಿಟ್ಟಿಂದನೂ ಮಾಡ್ತಾರೆ. ಸ್ವಲ್ಪ ಫುಡ್ ಕಲರ್ ಹಾಕಿ, ಸ್ವಲ್ಪ ತುಪ್ಪ ಹಾಗೂ ನೀರು ಹಾಕಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ತುಪ್ಪ ನೀರು ಹಾಕಿ ಮಿಕ್ಸ್ ಹಿಟ್ಟು ರೆಡಿ ಇದೆ. ಇವಾಗ ಲಟ್ಟಿಸೋದು ಇದನ್ನು. ಎಲ್ಲ ಪೂರಿಗಳನ್ನ ಲಟ್ಟಿಸಿದ್ದಾಯ್ತಾ. ಈಗ ಒಂದ್ರ ಮೇಲೆ ಒಂದು ಹಾಕಬೇಕು. ಈಗ ಇದ್ರ ಮೇಲೆ ಇದು ಒಂದು, ಒಂದ್ರ ಮೇಲೆ ಒಂದು ಹಿಂಗೆ ಹಾಕಬೇಕು. ಇದಕ್ಕೆ ಸ್ವಲ್ಪ ಸಾಟಿ ಮಾಡಬೇಕು. ಸಾಟಿ ಮಾಡೋದಕ್ಕೆ ಸ್ವಲ್ಪ ಮೈದಾ ಹಿಟ್ಟು ಅಥವಾ ತುಪ್ಪ ಎರಡು ಮಿಶ್ರಣ ಮಾಡಿಕೊಂಡು ಇದಕ್ಕೆ ಸಾಟಿ ಮಾಡಬೇಕು. ತುಪ್ಪ ಹಾಗೂ ಗೋಧಿ ಹಿಟ್ಟಿನ ಮಿಶ್ರಣದ ಸಾಟಿ ಮಾಡಿದ್ದೀನಿ. ಅದೇ ಇದನ್ನು ಸಾಟಿ ಮಾಡ್ಕೊಂಡಿದ್ದೀನಲ್ಲ, ಈಗ ಹಿಂಗೆ ಈ ಥರ ಹಚ್ಚಬೇಕು. ಈಗ ಇಲ್ಲಿ ಈ ಸಾಟಿನ ಇದು ಹಾಳೆ ಇದೆ ಅಲ್ಲ, ಈ ಹಾಳೆಗೆ ಹಚ್ತೀನಿ. ಇದ್ರ ಮೇಲೆ ಮತ್ತೆ ಮತ್ತೊಂದು ಹಾಳೆ ಹಾಕ್ಬೇಕು ಇವಾಗ ಈ ಥರ. ಇನ್ನೊಂದು ಹಾಳೆ. ಎಲ್ಲದಕ್ಕೂ ಇದೇ ರೀತಿ ಸಾಟಿ ಮಾಡಿ ಸಾಟಿ ಮಾಡಿ ಹಾಕ್ಕೋಬೇಕು. ಎಲ್ಲದನ್ನು ಇದೇ ರೀತಿ ಸಾಟಿ ಮಾಡಿ ಸಾಟಿ ಮಾಡಿ ಹಾಕ್ತೀನಿ ನೋಡಿರಿ. ಎಷ್ಟು ನೀವು ಮಾಡ್ಕೊಂಡಿದ್ದೀರಿ, ಒಂದು 5ರಿಂದ 6 ಪದರ ಆದ್ರೂ ಸರಿ ಹೋಗುತ್ತೆ. ಮತ್ತು ನೆಕ್ಸ್ಟ್ ಇನ್ನೂ ಒಂದು ಎಲೆ, ಎಷ್ಟು ಎಲೆ ಇದೆ ಅಷ್ಟೇ ಎಲೆ ತುಪ್ಪನೂ ಮತ್ತು ಗೋಧಿ ಹಿಟ್ಟು ಅಥವಾ ಮೈದಾ ಹಿಟ್ಟು. ನೀವು ಮೈದಾ ಹಿಟ್ಟಿಂದ ಮಾಡಿದ್ರೆ ಮೈದಾ ಹಿಟ್ಟಿಂದ ಮಾಡ್ಬೋದು. ನಾನು ಆರೋಗ್ಯ ದೃಷ್ಟಿಯಿಂದ ಎಷ್ಟು ಸಾಧ್ಯ ಅಷ್ಟು ಗೋಧಿ ಹಿಟ್ಟನ್ನೇ ಬಳಸ್ತೀನಿ, ಮೈದಾ ಹಿಟ್ಟೆಲ್ಲ ಬಳಸಲ್ಲ. ನೆಕ್ಸ್ಟ್ ಇನ್ನೂ ಒಂದು ಆಯಿತಾ, ಇದಕ್ಕೂ ಇದೇ ರೀತಿ ಸಾಟಿ ಹಚ್ತೀನಿ. ಎಲ್ಲ ಎಲೆಗೂ ಸಾಟಿ ಹಚ್ಚಬೇಕು. ಅವಾಗೆ ಪದ್ರ ಪದ್ರ ಎಲ್ಲ ಬರುತ್ತೆ. ಇದು ಲೇಯರ್ ಲೇಯರ್ ಎಲ್ಲ ಬರುತ್ತಲ್ಲ, ಲೇಯರ್ ಲೇಯರ್ ಎಲ್ಲ ಬರಬೇಕು. ನೆಕ್ಸ್ಟ್ ಮತ್ತೆ ಒಂದು ಆಯಿತಾ. ಹಿಂಗೆ ಸಾಟಿ ಮಾಡೋದು. ಇದು ಹಾಕೋವರೆಗೂ ಹಂಗೆ ಸಾಟಿ ಮಾಡೋಣ. ನೆಕ್ಸ್ಟ್ ಇದು ಲಾಸ್ಟಲ್ಲ 2 ಪದರ ಮಾಡ್ಕೊ.
ಎಸ್, ನೆಕ್ಸ್ಟ್ ಇದು ಒಂದು, ಇದಕ್ಕೂ ಅದೇ ರೀತಿ ಸಾಟಿ ಮಾಡಬೇಕು. ಲಾಸ್ಟ್ ಆಗಿರೋದ್ರಿಂದ ಇದಕ್ಕೆ ಹಚ್ಚೋಣ. ಅದಕ್ಕೆಲ್ಲ ಗ್ರಿಪ್ ಎಲ್ಲ ಹಿಡಿಯಲ್ಲ. ಹಚ್ಚಿ ಇದನ್ನು ಸುರುಳಿ ಆಕಾರದಲ್ಲಿ ಸುತ್ತಬೇಕು. ಈಗ ಇದನ್ನೆಲ್ಲ ಸುರುಳಿ ಆಕಾರದಲ್ಲಿ ಸುತ್ತಬೇಕು. ಸುರುಳಿ ಆಕಾರದಲ್ಲಿ ಸುತ್ತಿ ಇವು ಲೇಯರ್ ಲೇಯರೆಲ್ಲ ಬರಬೇಕು. ಸುರುಳಿ ಆಕಾರದಲ್ಲಿ ಸುತ್ಕೊಳ್ಳೋಣ. 1, 2, 3, 4, 5. ಒಳಗೆಲ್ಲ ಈ ಥರ ಲೇಯರ್ ಲೇಯರ್ ಬರಬೇಕು. ಇದೇ ಮೇನ್ ಬೇಸಿಕ್. ಇದ್ರೊಳಗೆ ಎರಡು ಕಡೆಯೂ ಈ ಥರ ಲೇಯರ್ ಲೇಯರ್ ಬರಬೇಕು. ಈ ಥರ ಲೇಯರ್ ಲೇಯರ್ ಬಂದಿದೆ. ಇದನ್ನು ಚಾಕುವಿಂದ ಕಟ್ ಮಾಡಬೇಕು. ಈಗ ಕಟ್ ಮಾಡೋಣ. ನಿಮ್ಗೆ ಯಾವ ಸೈಜ್ ಬೇಕು ನೋಡ್ಕೊಂಡು, ದೊಡ್ಡದಿದ್ದರೆ ದೊಡ್ಡ ಸೈಜು, ಚಿಕ್ಕದಿದ್ದರೆ ಚಿಕ್ಕ ಸೈಜು, ಯಾವ ಸೈಜ್ ನೋಡಿ ಆ ಸೈಜ್ ಬೇಕಾದ್ರೆ ಕಟ್ ಮಾಡ್ಕೋಬೇಕು. ಆಯಿತಾ? ಎಲ್ಲ ಸೈಜಸ್ ಎಲ್ಲ ಕಟ್ ಮಾಡಾಗಿದೆ. ಈ ಕಟ್ ಮಾಡಿದ ನಂತರವೂ ಈ ಥರ ಮಧ್ಯ ಒಳಗೆಲ್ಲ ಈ ಥರ ಲೇಯರ್ ಲೇಯರ್ ಬರಬೇಕು. ಈ ಥರ ಬರಬೇಕು. ನೆಕ್ಸ್ಟ್ ಮತ್ತು ಎಲ್ಲವನ್ನು ಲಟ್ಟಿಸೋಣ, ಲಟ್ಟಿಸ್ಬೋದು ಅಥವಾ ಲಟ್ಟಿಸದೆ ಇನ್ನೊಂದು ಸ್ವಲ್ಪ ಉದ್ದ ಬೇಕಂದರೆ ಲಟ್ಟಿಸ್ಬೋದು. ನಮಗೆ ಉದ್ದ ಏನು ಬೇಕಾಗಿಲ್ಲ ಅಂದರೆ ಲಟ್ಟಿಸೋದೇನು ಬೇಕಿಲ್ಲ. ಒಳಗೆಲ್ಲ ಇದೇ ರೀತಿ ಪದರ ಪದರ ಬರಬೇಕು ಎಲ್ಲವೂ. ಎಣ್ಣೆ ಕಾಯಲ್ಲಿಟ್ಟು ಇದನ್ನು ಡೀಪ್ ಫ್ರೈ ಮಾಡಬೇಕು ಎಲ್ಲವನ್ನು. ಎಲ್ಲವನ್ನು ಸ್ವಲ್ಪ ಡೀಪ್ ಫ್ರೈ ಮಾಡಿಕೊಂಡ್ರೆ ಮುಗೀತು ಕೆಲಸ. ಎಲ್ಲ ನಿಧಾನಾಗಿ ಒಂದೊಂದು ಒಂದೊಂದು ಎಲ್ಲ ಡೀಪ್ ಫ್ರೈ ಮಾಡ್ಕೊಳೋಣ. ಎಲ್ಲದನ್ನು ಡೀಪ್ ಫ್ರೈ ಮಾಡಿಕೊಂಡು ಈ ಕಡೆ ಬೇರೆ ಕಡೆ ಸಕ್ಕರೆ ಪಾಕ ಮಾಡಬೇಕು. ಇವಾಗ ಸಕ್ಕರೆ ಪಾಕ ಮಾಡ್ಕೊ. ಪಾಕ ಮೊದಲಿಗೆ ಸಕ್ಕರೆ ಹಾಕಿ, ನಂತರ ನೀರು ಹಾಕಿ ಪಾಕ ಆಗಲು ಬಿಡಬೇಕು ಇದನ್ನು. ನಂತರ ಸ್ವಲ್ಪ ಏಲಕ್ಕಿ ಇರೋದಲ್ಲ, ಏಲಕ್ಕಿ ಪುಡಿ ಹಾಕಬೇಕು. ಸ್ವಲ್ಪ ಏಲಕ್ಕಿ ಪುಡಿ, ಕೇಸರಿ ಇದ್ದರೆ ಕೇಸರಿ ಹಾಕೋಬೋದು ಸ್ವಲ್ಪ. ಪಾಕ ತುಂಬ ಇಂಪಾರ್ಟೆಂಟು. ಪಾಕ ಇನ್ನೂ ಸ್ವಲ್ಪ ಆಗಬೇಕು. ಸಕ್ಕರೆ ಕರಗಿ ಪಾಕ ಆದರೆ ಪಾಕ ರೆಡಿ ಇದೆ. ಪಾಕದಲ್ಲಿ ಒಂದೊಂದೇ ಹಾಕೋಣ. ಇದೆಲ್ಲ ಪಾಕದಲ್ಲಿ ಹಿಡಿಬೇಕು. ಎಲ್ಲ ಶೇಪ್ ಇದೇ ರೀತಿ ಪಾಕದಲ್ಲಿ ನೆನೆಲಿ. ನೀವು ಎಷ್ಟು ಮಾಡಿದ್ದೀರಿ ಅಷ್ಟನ್ನು ನೆನ್ಸಕ್ಕೆ ಹಾಕಿ. ಸ್ವಲ್ಪ ನೆನೆಬೇಕಿದು. ಒಂದು ಗಂಟೆ ನೆಂದರೆ ಸಾಕಷ್ಟೇ, ಒಂದು ಗಂಟೆ ನೆಂದರೆ ಸಾಕು. ದೀಪಾವಳಿಯ ಐದು ವಿಶೇಷ ತಿಂಡಿ. ದೀಪಾವಳಿಗೆ ಐದು ಬೇಕಲ್ಲ, ಲಕ್ಷ್ಮೀ ಪೂಜೆಗೆ ಐದು ಸಿಹಿ ಪದಾರ್ಥದಲ್ಲಿ ಖಾಜಾಪುರಿನೂ ಒಂದು ಸಿಹಿ ಪದಾರ್ಥ. ಒಳಗಡೆ ಎಲ್ಲ ಈ ಥರ ಬರಬೇಕು, ಲೇಯರ್ ಲೇಯರ್ ಬರಬೇಕು. ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ.